ಹಿಂದೂ ಸಮಾಜದ ಪ್ರತಿ ಮನೆಯಲ್ಲೂ ಭಗವದ್ಗೀತೆ ಗ್ರಂಥ ಇರಬೇಕು, ಅದನ್ನು ಓದಿ ಮನನ ಮಾಡಿಕೊಳ್ಳುವ ಮೂಲಕ ಹಿಂದೂ ಸಮಾಜ ಜಾಗೃತಗೊಳ್ಳಬೇಕೆಂಬ ನಿಟ್ಟಿನಲ್ಲಿ ಕೊರಂಗ್ರಪಾಡಿ ಕೆಪಿ ಶ್ರೀನಿವಾಸ್ ತಂತ್ರಿ ನೇತೃತ್ವದಲ್ಲಿ ಭಜನಾ ಸಂಕೀರ್ತನೆಯೊಂದಿಗೆ ಮನೆ ಮನೆಗೆ ತೆರಳಿ ಉಚಿತವಾಗಿ ಭಕ್ತಿಯಿಂದ ಭಗವದ್ಗೀತೆ ಗ್ರಂಥವನ್ನು ತಲುಪಿಸಲಾಗಿದೆ. ಕಾಪು ತಾಲೂಕಿನ ಇನ್ನಂಜೆ ಗ್ರಾಮದ ಮಡುಂಬು ಎಂಬಲ್ಲಿ ಸುಮಾರು 18 ವರ್ಷಗಳ ಹಿಂದೆ ಯುವಕರ ತಂಡವೊಂದು "ಯುವಸೇನೆ ಮಡುಂಬು" ಎಂಬ ಹೆಸರಿನ ತಂಡವೊಂದನ್ನು ಕಟ್ಟಿ, ಉಂಡಾರು, ಮಡುಂಬು, ಕಲ್ಯಾಲು ಹೀಗೆ ಸುತ್ತಮುತ್ತಲಿನ ಊರಿನಲ್ಲಿ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ ಸ್ವಯಂ ಸೇವಕರಾಗಿ ಪಾಲ್ಗೊಳ್ಳುವ ಮೂಲಕ ಜನರ ಮನಗೆದ್ದ ಸಂಸ್ಥೆಯಾಗಿ ರೂಪುಗೊಂಡಿದೆ. ಸುಮಾರು 40 ಜನರ ತಂಡ 6 ದಿನಗಳಲ್ಲಿ 300ಕ್ಕೂ ಅಧಿಕ ಮನೆಗಳಿಗೆ ಸಂಚರಿಸಿ ಕುಣಿತ ಭಜನೆಯ ಮೂಲಕ ಭಗವದ್ಗೀತೆ ಭಾವವನ್ನು ಪಸರಿಸಲಾಗಿದೆ. ಹಿಂದೂ ಸಂಸ್ಕೃತಿಯಲ್ಲಿ ನಮ್ಮ ಅಳಿಲ ಸೇವೆ ಎಂಬಂತೆ ಈ ಸೇವೆಯನ್ನು ಮಾಡಲಾಗುತ್ತಿದೆ. ಈ ಕಾರ್ಯಕ್ಕೆ ಊರಿನ ಜನರ ಬೆಂಬಲವೂ ದೊರಕಿದೆ. ಇನ್ನು 100 ಮನೆಗಳಿಗೆ ಭಗವದ್ಗೀತೆಯನ್ನು ನೀಡುವ ಸಂಕಲ್ಪ ಹೊಂದಿದ್ದೇವೆ. ಅದೇ ರೀತಿಯಾಗಿ ಮೇ 6ರಂದು ಹಿಂದೂ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜರ ಕಥೆಯನ್ನು ಸಾರುವ ಐತಿಹಾಸಿಕ ನಾಟಕ ಛತ್ರಪತಿ ಶಿವಾಜಿ ನಾಟಕವನ್ನು ನಮ್ಮ ಸಂಸ್ಥೆಯ ಮೂಲಕ ಹಮ್ಮಿಕೊಳ್ಳಲಾಗಿದೆ. ಮಡಂಬು ಬೊಮ್ಮೆಟ್ಟು ಬಳಿಯ ಸರ್ಕಲ್ ಹತ್ತಿರದ ಮೈದಾನದಲ್ಲಿ ಸಂಜೆ 5ರಿಂದ ನೃತ್ಯ ಕಾರ್ಯಕ್ರಮವನ್ನು, ಧಾರ್ಮಿಕ ಸಭಾ ಕಾರ್ಯಕ್ರಮ ಮತ್ತು 8ರಿಂದ ನಾಟಕ ಪ್ರದರ್ಶನ ನಡೆಯಲಿದೆ ಎಂಬುದಾಗಿ ಯುವ ಸೇನೆ ಮಡಂಬು ಇದರ ಅಧ್ಯಕ್ಷ ದೀಪಕ್ ಶೆಟ್ಟಿ ಮಾಧ್ಯಮಕ್ಕೆ ತಿಳಿಸಿದ್ದಾರೆ.